ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ನಾನು ಈ ವಿಡಿಯೋ ಮಾಡಿದ್ದು ಅಪ್ಲೋಡ್ ಮಾಡೋಕ್ಕೆ ಎರಡು ದಿನ ಲೇಟ್ ಆಯಿತು. ಯಾಕೆಂದರೆ ಮದುವೆ ಮನೆ ಓಡಾಟದಲ್ಲೇ ಇದ್ದಿದ್ದರಿಂದ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯವಾಗಿರಲಿಲ್ಲ. ಹಾಗಾಗಿ ಎರಡು ದಿನ ನಿಧಾನವಾಗಿ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ವಿಡಿಯೋವನ್ನು ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇರೋರು, ಹೊಸದಾಗಿ ನನ್ನ ಚಾನಲ್ನ ವೀಕ್ಷಿಸ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡ್ತಾ ಇರೋ ಎಲ್ಲ ನನ್ನ ಹಿತೈಷಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತು ಷಷ್ಠಿ ಹಬ್ಬ, ನೈವೇದ್ಯಕ್ಕೆ ಅಂತ ಸಿಹಿ ಪೊಂಗಲ್ ಮಾಡಿಕೊಂಡು ತನಿ ಎರಿಯೋಕ್ಕೆ ಹೋಗ್ತಾ ಇದ್ದೀವಿ. ಆಗಲೇ ಹನ್ನೆರಡು ಗಂಟೆ ಆಗ್ತಾಯಿದೆ, ತುಂಬ ಬಿಸಿಲಿದೆ. ನಾವು ದೂರ ಎಲ್ಲೂ ಹೋಗೋ ಹಾಗಿಲ್ಲ, ನಮ್ಮ ಲೇಔಟ್ ಒಳಗಡೆನೆ ತುಂಬ ಹುತ್ತಗಳಿರೋದ್ರಿಂದ ಮನೆ ಹತ್ರಕ್ಕಿರೋ ಲೇ ಹುತ್ತದಲ್ಲೇ ನಾವು ತನಿ ಏರ್ಕೊಳ್ತೀವಿ. ಹೊರಗಡೆ ಬಂದಾಗ ಜಯಮ್ಮ ಅವ್ರು ಹೇಳಿದ್ರು,
ಹೋಗಿಕೆ ಸುತ್ತ ಪೂಜೆ ಮಾಡಿಕೆ ತಿರ್ಗಾಡ್ಕೊ ಹೋಗಿ ರೋಡ್ ಮಾಡೋಣ ಹೋಗಿ ಸ್ವಾಮಿ.
ಜಯಮ್ಮ ಅವ್ರು ಹೇಳ್ದಂಗೆನೆ ಸೋಮಣ್ಣ ಹುತ್ತದ ಕಡೆಗೆ ಹೋಗೋ ರೋಡೆಲ್ಲ ಕ್ಲೀನ್ ಮಾಡಿ, ಓಡಾಡೋ ಜಾಗದಲ್ಲಿ ಬೆಳ್ಕೊಂಡಿದ್ದಿದ್ದ ಮುಳ್ಳು ಗಿಡ ಗಂಟೆಗಳನ್ನೆಲ್ಲ ತೆಗೆದು ಓಡಾಡೋಕೆ ಸಲೀಸಾಗೋ ಹಾಗೆ ಜಾಗ ಕ್ಲೀನಾಗಿ ಮಾಡಿದರು. ಮತ್ತು ಹುತ್ತದ ಹತ್ರನೂ ಅಷ್ಟೇ ತುಂಬ ಕಸ ಇತ್ತು, ತುಂಬ ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡಿತ್ತು, ಸೆತ್ತೆ ಎಲ್ಲ ಇತ್ತು. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ನೋಡಿ ಸುತ್ತನೂ ಅವರು ಗೂಡಿಸಿ ಸಾರಿಸಿ ಪೂಜೆಗೆ ಅನುಕೂಲ ಆಗೋ ಹಾಗೆ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೂ ಪುಣ್ಯ ಬರುತ್ತೆ. ನಾವು ತನಿ ಎರೆದ್ರೆ ಏನು ನಾವು ಪೂಜೆ ಮಾಡಿ ಪುಣ್ಯ ಪಡ್ಕೊಳ್ತೀವೋ, ಇದನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋರ್ಗೆ ಎಷ್ಟು ಅನುಕೂಲ ಮಾಡಿದಾರಲ್ಲ, ಅವ್ರಿಗೂ ಅದರಲ್ಲಿ ಪುಣ್ಯ ಲಭ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಆಗಲೇ ಬೆಳಗ್ಗೆನೇ ಪಕ್ಕದ ಮನೆಯವರೆಲ್ಲರೂ ಹುತ್ತಕ್ಕೆ ಅಲಂಕಾರ ಮಾಡಿ ಪೂಜೆ ಮಾಡಿ ತನಿ ಎರೆದ್ಬಿಟ್ಟು ಹೋಗಿದ್ದಾರೆ. ನಾವೇ ಲಾಸ್ಟು. ನಾವು ಮಾಡುವಾಗ ಎಷ್ಟು ಬಿಸಿಲು ಅಂತಂದರೆ ನಿಂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಬಿಸಿಲು. ಮಕ್ಕಳಿಬ್ಬರೂ ಹುತ್ತಕ್ಕೆ ತೆನೆ ಎರೆದು ಎಷ್ಟೋ ವರ್ಷಗಳಾಗೋಗಿತ್ತು. ಯಾಕೆಂದರೆ ಈಗ ಬೆಂಗಳೂರು, ಮಂಗಳೂರು ಅಂತ ಊರುಗಳಲ್ಲಿ ಹುತ್ತಗಳೆಲ್ಲಿ ಸಿಗುತ್ತೆ? ಎಲ್ಲನೂ ಹುತ್ತಗಳೆಲ್ಲ ಹೊಡೆದಾಕಿ ಬಿಲ್ಡಿಂಗ್ಗಳು ಕಟ್ಟಿರ್ತಾರೆ, ಇವ್ರುಗಳ ಅಪಾರ್ಟ್ಮೆಂಟ್ಗಳಲ್ಲಿರ್ತಾರೆ. ಹಾಗಾಗಿ ಇವರು ಹುತ್ತಕ್ಕೆ ತನಿ ಎರಿಬೇಕು ಅಂತಂದರೆ ಮೈಲಿಗಟ್ಟಲೆ ಹುಡ್ಕೊಂಡು ಹೋಗಬೇಕು, ಅದು ಊರಾಚೆಗೆ ಹೋಗಬೇಕು. ಹಾಗಾಗಿ ಅನಾನುಕೂಲವಾಗಿರೋದ್ರಿಂದ ಅವ್ರುಗಳು ತನಿ ಎರಿಯೋದೇ ಬಿಟ್ಬಿಟ್ಟಿದ್ರು. ದೇವಸ್ಥಾನಗಳಲ್ಲಿ ನಾಗರಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ, ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರಂತೆ. ಏನೋ ಈ ಸಲ ನಮ್ಮ ಅಣ್ಣನ ಮಗಳ ಮದುವೆಗೆ ಅಂತ ಅವರೆಲ್ಲ ಬಂದಿದ್ದಿದ್ದರಿಂದ, ಇದೇ ಟೈಮ್ನಲ್ಲಿ ಷಷ್ಠಿ ಹಬ್ಬನೂ ಬಂದಿದ್ದರಿಂದ ಅವ್ರಿಗೆ ಆ ನಾಗಪ್ಪನಿಗೆ ಪೂಜೆ ಮಾಡಿ ತನಿ ಎರೆಯೋ ಭಾಗ್ಯ ಸಿಕ್ತು.
ಹಾಗೆ ನೋಡಿದ್ರೆ ನಾವು ವರ್ಷಕ್ಕೆ ಎರಡು ಸಲ ತನಿ ಎರಿತೀವಿ. ಗಣಪತಿ ಹಬ್ಬದಲ್ಲಿ ಒಂದಿನ ಮತ್ತು ಈ ಷಷ್ಠಿ ಹಬ್ಬದಲ್ಲಿ ಒಂದಿನ. ಗಣಪತಿ ಹಬ್ಬದಲ್ಲಿ ಯಾಕೆ ಅಂತಂದರೆ ಗಣಪತಪ್ಪ ಹೊಟ್ಟೆಗೆ ಹಾವು ಸುತ್ತಕೊಂಡಿರ್ತಾರೆ ನೋಡಿ, ಹಾಗಾಗಿ ಆ ಹಾವಿಗೆ ಮೊದಲು ನಾವು ಹೋಗಿ ತನಿ ಎರೆದು ಪೂಜೆ ಮಾಡ್ಕೊಂಡು ಬರ್ತೀವಿ. ಮತ್ತು ಈ ಷಷ್ಠಿ ಹಬ್ಬದಲ್ಲಿ ಒಂದಿನ, ಅಂದರೆ ವರ್ಷಕ್ಕೆ ಎರಡು ಸಲ ನಾವು ತನಿ ಎರೆದು ನಾಗಪ್ಪನಿಗೆ ಪೂಜೆ ಮಾಡ್ತೀವಿ. ಸಾಮಾನ್ಯವಾಗಿ ಈ ನಾಗಪ್ಪನಿಗೆ ನೈವೇದ್ಯವಾಗಿ ಎಷ್ಟೋ ಜನ ತಂಬಿಟ್ಟಿಡ್ತಾರೆ, ಮತ್ತು ಎಳ್ಳುಂಡೆಗಳು ಎಳ್ಳು ಎಳ್ಳು ತಂಬಿಟ್ಟು ಮಾಡಿಡ್ತಾರೆ. ಆದರೆ ನಾವು ನಮ್ಮ ಅತ್ತೆ ಇರೋ ಕಾಲದಿಂದನೂ ಆವಾಗಿಂದನೂ ಅವರು ನಮಗೆ ಅದೆಲ್ಲ ಏನೂ ಬೇಡ, ಸಕ್ಕರೆ ಮತ್ತು ಬಾಳೆಹಣ್ಣು ಕಲಸಿಟ್ಟು ಮಾ ಪೂಜೆ ಮಾಡಿದ್ರೆ ಸಾಕು ಅಂತ ಹೇಳ್ತಿದ್ರು. ಮತ್ತು ನಾವು ಏನು ಮಾಡ್ತೀವಿ, ಸಕ್ಕರೆ ಬಾಳೆಹಣ್ಣು ಪೂಜೆಗೆ ಇಡ್ತೀವಿ. ಮತ್ತು ಪೊಂಗಲ್ಲು, ಸಿಹಿ ಪೊಂಗಲ್ ಮಾಡ್ತೀವಿ ಇಲ್ಲ ಮನೇಲಿ. ಷಷ್ಠಿ ಹಬ್ಬದ ದಿನ ಸಿಹಿ ಪೊಂಗಲ್ ಮಾಡ್ತೀವಲ್ಲ, ಸಿಹಿ ಪೊಂಗಲ್ ಇಟ್ಟು ಅದನ್ನೇ ನಾಗಪ್ಪನಿಗೆ ನೈವೇದ್ಯಕ್ಕಿಟ್ಟು ಪೂಜೆ ಮಾಡ್ಕೋತೀವಿ. ಮೊದಲಿಗೆಲ್ಲ ನಾವು ಮೈಸೂರಿನಲ್ಲಿದ್ದಾಗ ಷಷ್ಠಿ ಹಬ್ಬದ ದಿನ ತಪ್ಪದೆ ಸಿದ್ಲಿಂಗ್ಪುರಕ್ಕೆ ಹೋಗಿ ಬರ್ತಾಯಿದ್ವಿ. ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ನಾಗಪ್ಪನಿಗೆ ತನಿ ಎರೆದು ಬರ್ತಾಯಿದ್ವಿ. ಆದರೆ ಈಗ ನಮ್ಮನೆಯವ್ರಿಗೆ ಆಗಲ್ಲ, ಅಷ್ಟು ದೂರ ಎಲ್ಲ ಓಡ್ ಓಡಾಡೋಕ್ಕಾಗಲ್ಲ. ಹಾಗಾಗಿ ಈಗ ಎಲ್ಲೂ ಹೋಗೋದಿಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ತನಿ ಎರಿಯೋಕೆ ಮುಖ್ಯವಾಗಿ ಹಾಲು, ಬಾಳೆಹಣ್ಣು ಮತ್ತು ತುಪ್ಪ, ಇದು ಮೂರನ್ನು ಹುತ್ತದ ಬಾಯಿಗೆ ಹಾಕಿ ನಾವು ತನಿ ಎರಿತೀವಿ. ನಾವು ಮಂಗಳೂರಿನಲ್ಲಿದ್ದಷ್ಟು ವರ್ಷವೂ ತನಿ ಎರಿಲಿಲ್ಲ. ಯಾಕೆಂದರೆ ನಮ್ಮ ಸುತ್ತಮುತ್ತ ಎಲ್ಲೂ ಅಲ್ಲಿ ಹುತ್ತಗಳಿರಲಿಲ್ಲ, ಎಲ್ಲ ಅಪಾರ್ಟ್ಮೆಂಟ್ಗಳೇ ಇದ್ದಿದ್ದರಿಂದ ತನಿ ಎರಿತಾ ಇರಲಿಲ್ಲ. ಆ ದಿನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ವಿ. ಹಾಗಾಗಿ ನಾವು ಮಂಗಳೂರಿನಲ್ಲಿರೋ ಅಷ್ಟು ವರ್ಷವೂ ನಾಗರಕಲ್ಲಿಗೆ ಪೂಜೆ ಮಾಡ್ಕೊಂಡು ಬಂದಿದ್ದಷ್ಟೇ, ಹುತ್ತಕ್ಕೆ ತನಿ ಎರಿಲಿಲ್ಲ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷವೂ ತಪ್ಪಿಸದೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಆಶ್ಲೇಷ ಬಲಿ ಪೂಜೆ ಮಾಡಿಸಿ ಬಂದ್ರೇ ನಮಗೆ ಸಮಾಧಾನ ಆಗ್ತಾಯಿತ್ತು. ಹಾಗಾಗಿ ನಾವು ಪ್ರತಿ ವರ್ಷವೂ ತಪ್ಪಿಸ್ದೇನೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾಯಿದ್ವಿ. ನಮ್ಮ ನಂಬಿಕೆ, ನಮ್ಮ ಶಾಸ್ತ್ರ ಸಂಪ್ರದಾಯಗಳು, ನಮ್ಮ ಪೂಜೆ ಪುನಸ್ಕಾರ ಇವೆಲ್ಲ ನಾವಿರೋವರೆಗೂ ನಾವು ನಡೆಸ್ಕೊಂಡು ಹೋಗಬೇಕು. ಅದನ್ನೆಲ್ಲ ನಾವು ನಮ್ಮ ಮಕ್ಕಳಿಗೂ ಹೇಳ್ಕೊಡ್ಬೇಕು. ಅವರು ನಮ್ಮ ಸಂಸ್ಕೃತಿಯನ್ನು, ನಮ್ಮ ಶಾಸ್ತ್ರ ಸಂಪ್ರದಾಯವನ್ನು ಪಾಲಿಸ್ಕೊಂಡು ಹೋಗೋ ಹಾಗೆ ಮಾಡಬೇಕು. ಮತ್ತು ಮುಂದಿನ ಪೀಳಿಗೆಯವರು ಸಹ ಇದನ್ನು ಕಂಟಿನ್ಯೂ ಮಾಡಬೇಕು. ಯಾಕೆ ಅಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದನ್ನು ನಾವು ದೇವರ ಸ್ವರೂಪದಲ್ಲಿ ನೋಡ್ತೀವಿ. ಭೂಮಿ, ಆಕಾಶ, ಅಗ್ನಿ, ವಾಯು, ಜಲ, ಪ್ರಾಣಿ ಪಕ್ಷಿಗಳಲ್ಲೂ ಸಹ ನಾವು ದೇವರನ್ನು ಕಾಣುವಂಥವರು. ಹಾಗಾಗಿ ದಯೆ, ಕರುಣೆ, ಪ್ರೀತಿ, ವಿಶ್ವಾಸ ಅನ್ನೋದೆಲ್ಲ ನಮ್ಗಳಿಗೆ ರಕ್ತಗತವಾಗಿ ಬಂದ್ಬಿಟ್ಟಿರುತ್ತೆ. ಹೀಗಾಗಿಯೇ ಇರ್ಬೋದು ನಮ್ಮ ಹಿರಿಯರು ನಮಗೆ ಈ ವಿಷಪೂರಿತವಾದ ಹಾವನ್ನು ಸಹ ಪ್ರೀತಿಯಿಂದ ಕಾಣೋ ಹಾಗೆ, ದೇವರು ಅಂತ ಪೂಜೆ ಮಾಡೋ ಹಾಗೆ ನಮಗೆ ಹೇಳ್ಕೊಟ್ಟಿದ್ದಾರೆ.
ನೋಡಿ, ಇದು ಮೃತ್ತಿಕೆಯ ನೀರು ಅಂತ. ಇದು ಹುತ್ತದ ಮಣ್ಣನ್ನು ನಾವು ತೆಗೆದು ತೀರ್ಥಕ್ಕೆ ಬೆರೆಸ್ಕೊಂಡು ಅದನ್ನು ನಾವು ಸೇವನೆ ಮಾಡ್ತೀವಿ. ಅಂದರೆ ಈ ತೀರ್ಥ ಸೇವನೆ ಮಾಡೋದ್ರಿಂದ ನಮಗೆ ಯಾವುದೇ ನಾಗದೋಷ ಬರೋದಿಲ್ಲ, ಹಾಗೂ ಯಾವುದೇ ಸ್ಕಿನ್ ಅಲರ್ಜಿಗಳಾಗಲಿ ಯಾವುದೂ ನಮ್ಮನ್ನು ಕಾಡೋದಿಲ್ಲ ಅಂತ ಹೇಳ್ತಾರೆ. ಹಾಗೂ ಹೀಗೂ ಸಂಜೆ ಆಗೋಯ್ತು. ಇನ್ನು ಬೆಳಗ್ಗೆ ಎದ್ದರೆ ಹೊರಡಬೇಕು ಮಕ್ಕಳು. ನಾಳೆಯಿಂದ ಇನ್ನು ಮಾಮೂಲಿ ಸ್ಕೂಲು, ಕಾಲೇಜು, ಆಫೀಸು ಅಂತ ಎಲ್ಲರೂ ಬ್ಯುಸಿಯಾಗಿಬಿಡ್ತಾರೆ. ಇನ್ಯಾವಾಗಲೂ ಅವರು ನಮ್ಮ ಹಳ್ಳಿ ಕಡೆ ಬರೋದು. ಇನ್ನು ನಾಳೆ ಮದುವೆ ಮನೆಯವ್ರದ್ದು ಬೀಗರೂಟ ಇರೋದ್ರಿಂದ ನಾಳೆ ಆರತಿ ಉಕ್ಕಡಕ್ಕೆ ಹೋಗಿ ಅಲ್ಲಿನ ಕಾರ್ಯಕ್ರಮ ಮುಗಿಸ್ಕೊಂಡು ಹಾಗೆ ಅವರವ್ರ ಊರುಗಳಿಗೆ ಹೊರಡ್ತಾರೆ. ಇನ್ನು ಪುನಃ ಮತ್ತೆ ರಜಾ ಬಂದಾಗಲೇ ಅವರು ಬರೋದು. ಇನ್ನು ನೀವೆಲ್ಲ ಷಷ್ಠಿ ಹಬ್ಬನ ಹೇಗೆ ಆಚರಿಸಿದ್ರಿ ಕಮೆಂಟ್ ಮೂಲಕ ನನಗೆ ತಿಳಿಸಿ ಆಯಿತಾ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.